ಪತಿತ ಪಾವನೆ ನೀನು ಗತಿಯೆಂದು ನಂಬಿದೆ. ಪತಿತ ಪಾವನೆ, ಪತಿತ ಪಾವನೆ ನೀನು ಗತಿಯೆಂದು ನಂಬಿದೆ. ಪತಿತ ಪಾವನೆ ನೀನು.
ಉಂಡೆ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಫ್ರೆಂಡ್ಸ್, ಸಖತ್ತಾಗಿದೆ ನೋಡಿ, ಸ್ಮೂತಾಗಿ ಕಾಣ್ತಿರ್ಬೋದಲ್ಲ ನಿಮಗೆ. ತುಂಬ ಸ್ಮೂತಾಗಿ ತುಂಬ ಸೂಪರಾಗಿ. ಈ ಅಕ್ಕಿ ಉಂಡೆ ತಿಂದರೆ ನಿಮಗೆ ಚಿಕ್ಕ ವಯಸ್ಸನ್ನು ನೆನಪು ಮಾಡುತ್ತೆ. ಯಾಕಂದರೆ ನಾವು ಅಂಗಡಿಯಲ್ಲೆಲ್ಲ 50 ಪೈಸೆ ಕೊಟ್ಟು ಹಾಲು ಕೋವಾ ತರ್ತಿದ್ವಿ ನೋಡಿ, ಅದರಷ್ಟು ಟೇಸ್ಟಿಯಾಗಿ ಬಂದಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಬೆಳಗ್ಗೆ ಸ್ನಾನ ಪೂಜೆ ಎಲ್ಲ ಆಲ್ರೆಡಿ ಮುಗಿದಿದೆ. ಮುಗಿದ ಮೇಲೇ ಬೇಗ ಎದ್ದಿದೆ. ಇವತ್ತು ನವರಾತ್ರಿ ಸ್ಟಾರ್ಟ್ ಅಲ್ಲ ಇವತ್ತಿನಿಂದ. ಈಗ ಟೈಮ್ ತುಂಬ ಆಗಿದೆ, ಆಲ್ರೆಡಿ 11 ಗಂಟೆ ಆಗಿದೆ. ಈಗ ಲೈಟ್ ಮಾಡಿ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮುಗಿಸ್ಮೇಲೆ ನಾನು ಇದನ್ನು ಮಾಡಿದ್ದೀವಿ. ಇವತ್ತು ಬೆಳಗ್ಗೆ ಬೇಗ ಚಪಾತಿ ಮಾಡಿಬಿಟ್ಟೆ. ಶ್ರೇಯಾ ಚಪಾತಿನೇ ಮಾಡಿಕೊಡಮ್ಮ ತಿಂಡಿಗೆ ಅಂತಂದ್ಲು. ಚಪಾತಿ ಪದಾರ್ಥ ಎಲ್ಲ ಮಾಡಿಕೊಟ್ಟು ಅವಳು ಕಾಲೇಜಿಗೆ ಹೋದ್ಮೇಲೆ ಬಟ್ಟೆ ಪಾತ್ರೆ ಎಲ್ಲ ಮಾಡಿ ಈಗ ಫ್ರೆಶ್ ಆಗಿ ಕೂತಿದ್ದೀನಿ ಫ್ರೆಂಡ್ಸ. ಈಗ ಜಸ್ಟ್ 11 ಗಂಟೆ ಆಗಿದೆ. ಇನ್ನು ದೇವಸ್ಥಾನಕ್ಕೆ ಹೋಗ್ಬೇಕು, ಅಂಬಲಪಾಡಿಗೆ ಹೋಗ್ತೇವೆ ಫ್ರೆಂಡ್ಸ. ಧನುಷ್ ಕೂಡ ಇದ್ದಾರೆ. ಧನುಷ್ ನಿನ್ನೆ ಮಲಗಿದ, ಎದ್ದೇ ಇಲ್ಲ ಇವತ್ತು. ಈಗ 10 ಗಂಟೆಗೆ ಎದ್ದಿದ್ದಾನೆ ನೋಡಿ ಅವನು. ಈಗ ಎದ್ದು ಅಲ್ಲಿ ಬ್ರಷ್ ಮಾಡಿ ಚಹಾ ಕುಡಿದು ಕೂತಿದ್ದಾನೆ ಫ್ರೆಂಡ್ಸ. ಇನ್ನು ಅವನಿಗೆ ಸ್ನಾನ ಕಳಿಸಿ, ಸ್ನಾನ ಮಾಡಿದ ಮೇಲೆ ಒಂದು 12, 11:45, 12 ಗಂಟೆಗೆ ಅಂಬಲಪಾಡಿ ದೇವಸ್ಥಾನಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿವಿ. ಇವತ್ತು ಅಕ್ಕಿ ಉಂಡಿಯರು ಏನಾರ ಮಾಡ್ಬೇಕು, ರೆಸಿಪಿ ಬೇಕಲ್ಲ ಫ್ರೆಂಡ್ಸ್. ಸೆಕೆ ಅಂತೂ ಸಿಕ್ಕಾಪಟ್ಟೆ ಇದೆ, ಬಿಸಿಲಂತೂ ಅದೇನು ಕಣ್ಣು ತೆಗೆದು ನೋಡ್ಲಿಕ್ಕೆ ಆಗ್ತಾಯಿಲ್ಲ, ಅಷ್ಟು ಬಿಸಿಲಿದೆ. ಅದಕ್ಕಾಗಿ ಈಗ ಅಂಬಲಪಾಡಿ ದೇವಸ್ಥಾನಕ್ಕೆ ಹೋಗ್ಬೇಕಂತೇಳಿ ಅನ್ನತ್ತೀವಿ, ನೋಡಬೇಕು. ಈಗ ನಮ್ಮ ಅಮ್ಮರೊಬ್ಬರು ಅಲ್ಲಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ರೆ ಬೇರೆ ಕಡೆ ಅಲ್ಲಿ ಹೋಗೋದು ಇಲ್ಲಿ ಹೋಗೋದು ಗೊತ್ತಿಲ್ಲ. ಹೋಗ್ತೇವೆ ಫ್ರೆಂಡ್ಸ್, ಒಟ್ಟಿನಲ್ಲಿ ಒಂದು ಕಡೆ ಹೋಗಿ ಬರ್ತೇವೆ. ಇವತ್ತಿನಿಂದ ನವರಾತ್ರಿ ಸ್ಟಾರ್ಟ್ ಆಯ್ತು ನೋಡಿ. ಇನ್ನು 10 ದಿನ, ಶನಿವಾರದವರೆಗೂ ಇದೆ, ಬರೋ ಶನಿವಾರದವರೆಗೂ ಇದೆ ಫ್ರೆಂಡ್ಸ್.
ಹೋಗಿ ಬರ್ತೇನೆ, ದೇವಸ್ಥಾನಕ್ಕೆ ಹೋಗ್ತೇನೆ. ಹೋಗುವಾಗ ನಿಮಗೆ ಸಿಗ್ತೇನೆ ಮತ್ತೆ. ಒಂದು ಸೆಕೆ ಇದು ಅಷ್ಟೊಂದು ಸೆಕೆ ಆಗ್ತಾಯಿದೆ. ಹಿಂದೆ ಕಿಟಕಿಯಲ್ಲಿ ಏನು ಕಾಣಿಸುತ್ತೋ ಗೊತ್ತಿಲ್ಲ. ಮೊನ್ನೆ ಊರಿಗೆ ಹೋಗಿದ್ನಲ್ಲ ಫ್ರೆಂಡ್ಸ್, ಆವಾಗ ನಮ್ಮ ತಂಗಿಯರಿಗೆ ಡೆಲಿವರಿ ಆಗಿದೆಯಲ್ಲ, ಎಲ್ಲರೂ ನಮ್ಮ ತಂಗಿ ಮಕ್ಕಳನ್ನ ನೋಡ್ಲಿಕ್ಕೆ ಬರೋರೆಲ್ಲ ಉತ್ತರ ಕರ್ನಾಟಕ ಸೈಡು ಮುದ್ದೆ ಸಕ್ಕರೆ ತರ್ತಾರೆ ನೋಡಿ. ಅದು ಮುದ್ದೆ ಸಕ್ಕರೆ ತುಂಬ ಇತ್ತು ಮನೆಯಲ್ಲಿ. ನಾನು ಏನು ಮಾಡಿದೆ ಅಂದರೆ, ಮುದ್ದೆ ಸಕ್ಕರೆ ಹಾಕಿ ಅಕ್ಕಿ ಉಂಡೆ ಮಾಡ್ತಾರೆ. ಅಕ್ಕಿ ಉಂಡೆ ಅಂದರೆ ಡೆಲಿವರಿ ಆದವರಿಗೆ ಕೊಡಲಿಕ್ಕೆ ಅಕ್ಕಿ ಹಿಟ್ಟು, ಅಕ್ಕಿಯನ್ನು ಹುರಿದ್ಬಿಟ್ಟು ಮಿಲ್ಲಿಗೆ ಹಾಕಿಸ್ಕೊಂಬರ್ತಾರೆ ಅವರು ಜಾಸ್ತಿ ಮಾಡೋದಾದರೆ. ನಾನೇನಿಲ್ಲಿ ಜಾಸ್ತಿ ಮಾಡ್ತಾಯಿಲ್ಲ, ಸ್ವಲ್ಪ ಮಾಡೋದ್ರಿಂದ ನಾನು ಏನು ಮಾಡಿದೆ ಅಂದರೆ ಮಿಕ್ಸಿಗೆ ಇದು ಮಾಡ್ಕೊಂಡೆ, ಹುರಿದ್ಬಿಟ್ಟು ಮಿಕ್ಸಿ ಹಾಕ್ಕೊಂಡೆ ಫ್ರೆಂಡ್ಸ. ಅಕ್ಕಿನ ಸ್ವಲ್ಪ ಎಷ್ಟು ಬೇಕು ನೋಡಿ ಅಷ್ಟನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಅದರದ್ದು ಉಂಡೆ ಕಟ್ತಾಯಿದ್ದೀನಿ. ಇದರದ್ದು ಬೆನಿಫಿಟ್ಸು ತುಂಬ ಇದೆ ಫ್ರೆಂಡ್ಸ್. ನಾನಿಲ್ಲಿ ಇದಕ್ಕೆ ಆಲ್ಮೋಸ್ಟ್ ಎಲ್ಲರೂ ಬಳಸೋದು ವನಸ್ಪತಿ ಅಂತ ಸಿಗುತ್ತೆ ನೋಡಿ, ಆಯುರ್ವೇದಿಕ್ ಅಂಗಡಿಯಲ್ಲೆಲ್ಲ ಸಿಗುತ್ತೆ ಅದು, ನಾರ್ಮಲ್ಲಾಗಿ ಜೀನ್ಸ್ ಅಂಗಡಿಯಲ್ಲೆಲ್ಲ ಸಿಗುತ್ತೆ. ಆದರೂ ನಾನಿಲ್ಲಿ ವನಸ್ಪತಿ ಬಳಸಿಲ್ಲ. ವನಸ್ಪತಿ ಅಂದರೆ ಡಾಡ ಅಂತಾರೆ, ಅದನ್ನು ಬಳಸಿಲ್ಲ. ನಾನಿಲ್ಲಿ ತುಪ್ಪ ಹಾಕಿದ್ದೀನಿ, ಅದನ್ನು ಊರಿಂದ ತಂದಿರ್ತೀನಲ್ಲ ಅದನ್ನೇ ತುಪ್ಪ ಹಾಕಿ ಇಲ್ಲಿ ಅಕ್ಕಿ ಉಂಡೆ ಮಾಡ್ತಾಯಿದ್ದೀನಿ ನೋಡಿ. ನಾನು ಇದರಲ್ಲಿ ಏನೋ ಕಪ್ ಕಪ್ ಕಾಣ್ತಾ ಇದೆ ಅಂತ ಅಂತ ಇದ್ದೀನಿ, ಅದು ಏನಂತೇಳಿ ನನಗೆ ಇದಾಗಲಿಲ್ಲ, ಈಗ ಗೊತ್ತೈತಿ, ಏಲಕ್ಕಿ ಹುಡಿ ಫ್ರೆಂಡ್ಸ್. ಈ ಥರ ನೋಡಿ, ಮರ್ತು ಬಿಡ್ತೇನೆ ಏನು ಮಾಡೋದು. ಇಲ್ಲಿ ನಾನು ಒಂದೇ ಕೈಯಿಂದ ಉಂಡೆ ಕಟ್ತಾ ಇದ್ದೀನಿ ನೋಡಿ. ಎರಡು ಕೈಯಿಂದ ಹಾಕಿ ಭಾರ ಹಾಕಿ ಗಟ್ಟಿ ಊರಿ ಕಟ್ಟಬೇಕು. ಸ್ವಲ್ಪ ಮಾಡೋದ್ರಿಂದ ನಾನು ಇಲ್ಲಿ ಜಾಸ್ತಿ ಏನು ಇದು ಮಾಡ್ತಾ ಇಲ್ಲ. ಈ ಥರ ಎಲ್ಲ ನಾನು ಮಾಡ್ತೇನೆ. ಅಂದರೆ ಮುದ್ದೆ ಸಕ್ಕರೆ ಸಿಕ್ಕರೆ, ಮುದ್ದೆ ಸಕ್ಕರೆ ಇಲ್ಲ ಅನ್ನೋರು ನಾರ್ಮಲ್ ಸಕ್ಕರೆ ಮಿಕ್ಸಿಗೆ ಹಾಕಿ ಸ್ವಲ್ಪ ಇದಕ್ಕೆ ತುಪ್ಪ ಜಾಸ್ತಿ ಬೇಕಾಗುತ್ತೆ. ಆ ಥರ ಇದ್ದರೆ, ಅಂದರೆ ಮುದ್ದೆ ಸಕ್ಕರೆ ಅಂದರೆ ತುಂಬ ಮೆತ್ತಗಿರುತ್ತೆ ಅದು. ಮೆತ್ತಗಂದರೆ ಬೆಲ್ಲ ಇರುತ್ತೆ ನೋಡಿ, ಆ ಥರ ಇರುತ್ತೆ. ಇದ್ರದ್ದು ವಿಡಿಯೋ ನಾನು ಎರಡು ಚಾನಲಲ್ಲಿ ಬರುತ್ತೆ, ಮಾಂಕಾಳಿ ಕೈ ರುಚಿಯಲ್ಲಿ ಬರುತ್ತೆ ವಿಡಿಯೋ, ಆ ರೆಸಿಪಿ. ಮತ್ತು ಈ ಚಾನಲಲ್ಲಿ, ಎರಡು ಚಾನಲಲ್ಲಿ ಹಾಕ್ತೀನಿ ವಿಡಿಯೋ. ನೋಡಿ ನಮಗೆ ಸಪೋರ್ಟ್ ಮಾಡಿ ಪ್ಲೀಸ. ದಯವಿಟ್ಟು ಕೇಳ್ಕೊಳ್ಳೋದೊಂದೇ, ಸಪೋರ್ಟ್ ಮಾಡಿ. ಯಾಕೆ ಅಂಥೇಳಿ ಗೊತ್ತಿಲ್ಲ, ಯಾವ ವ್ಯೂಸು ಬರ್ತಾ ಇಲ್ಲ, ಏನು ಮಾಡ್ಬೇಕು ಹೇಳಿ ಫ್ರೆಂಡ್ಸ್. ಈಗ ಯಜಮಾನರು ಕೂಡ ಅದು ಮೈಕ್ ಒಂದು ತಂದಿದ್ದಾರೆ, ಅದನ್ನು ಹೇಗೆ ಯೂಸ್ ಮಾಡಬೇಕು ಅದು ಗೊತ್ತಿಲ್ಲ ನನಗೆ. ವಿಡಿಯೋ ಹಾಕಿದ್ದೀನಿ, ಮೈಕ್ದು ಬಂದಿದೆ ನೋಡಿ. ನಾನು ಸ್ವಲ್ಪ ಉಂಡೆ ಮಾಡ್ತಾ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಈ ಥರ ಕೊಡಬೇಕು ಫ್ರೆಂಡ್ಸ್. ದಿನಾ ಬೆಳಗ್ಗೆ ಎದ್ದ ತಕ್ಷಣ ಹೆಸರುಬೇಳೆ ಉಂಡೆ, ಈ ಥರ ಉಂಡೆ, ಮತ್ತು ಬೇಸನ್ ಉಂಡೆ, ರವೆ ಉಂಡೆ, ಶೇಂಗಾ ಉಂಡೆ. ಇನ್ನೂ ಶೇಂಗಾ ಉಂಡೆ ತೀರಾ ಒಳ್ಳೆಯದು ಫ್ರೆಂಡ್ಸ್. ಇದು ಬಾಣಂತಿಯರಿಗೆ ಅಂತೂ ತುಂಬಾ ಒಳ್ಳೆಯದು. ಹಾಲು ಜಾಸ್ತಿ ಅಂತಾರೆ ಇದಕ್ಕೆ. ಅಂದರೆ ನಮಗೆಲ್ಲ ಡೆಲಿವರಿ ಆದಾಗ ನಮ್ಮಮ್ಮ ಮಾಡಿಕೊಡ್ತಿದ್ರು ಈ ಥರ.
ನಮಗೆ ಹಾಲು ಜಾಸ್ತಿ ಅಂತೆ. ಹೆಸರುಬೇಳೆ ಉಂಡೆಗಾಗಲಿ, ಮತ್ತು ಈ ಥರ ಅಕ್ಕಿ ಉಂಡೆಗಾಗಲಿ, ಶೇಂಗಾದ ಉಂಡೆ ಮಾಡ್ತೀವಿ ನೋಡಿ, ಮಿಕ್ಸಿಗೆ ಹಾಕಿ ಅಲ್ಲ, ಹಾಗೆ ನಾರ್ಮಲ್ ಶೇಂಗಾದ ಉಂಡೆ. ಮತ್ತು ಆ ಥರದ್ದು ನಾನು ಮೊನ್ನೆ ವಿಡಿಯೋ ಹಾಕಿದ್ದೆ, ಆ ಥರದ್ದು ಮಾಡ್ತಾರೆ. ಇಲ್ಲಾಂದರೆ ಶೇಂಗಾ ಬೆಲ್ಲ ಅಷ್ಟು ಹಾಕಿ ಮಾಡ್ತಾರೆ, ಇಲ್ಲ ಶೇಂಗಾ ಚಿಕ್ಕೆ ಈಗ ಅಂಗನವಾಡಿಯಲ್ಲಿ ಎಲ್ಲ ಕೊಡ್ತಾರೆ ನೋಡಿ, ಆರೋಗ್ಯಕ್ಕೆ ಒಳ್ಳೇದಂತ. ಬಾಣಂತಿಯರಿಗೆ ಆಯಿತು, ಪ್ರೆಗ್ನೆಂಟ್ ಇದ್ದವ್ರಿಗೆ ಆಯಿತು, ಮತ್ತು ಅಂಗನವಾಡಿ ಶಾಲೆಗೆ ಹೋಗುವಂಥ ಮಕ್ಕಳಿಗೆ ಆಯಿತು ಕೊಡ್ತಾರೆ ನೋಡಿ. ನಮ್ಮಮ್ಮ ನಮಗೆ ಜಾಸ್ತಿ ಕೊಡ್ತಿದ್ರು ಆ ಟೈಮಲ್ಲಿ. ಡೆಲಿವರಿ ಆದಾಗ 3 ತಿಂಗಳಂತೂ ಎಷ್ಟು ಕೊಡ್ತಿದ್ರು ಫ್ರೆಂಡ್ಸ್, ತಿಂತೀನಿ. ಆವಾಗ ನಮ್ಮ ಕಡೆ ಅಂದರೆ 3 ತಿಂಗಳಂತೂ ಜಾಸ್ತಿ ಖಾರ ಕೊಡೋದಿಲ್ಲ ಡೆಲಿವರಿ ಆದ ಟೈಮಲ್ಲಿ, ಸ್ವೀಟೇ ಕೊಡ್ತಾರೆ. ಅಂದರೆ ಸ್ವೀಟ್ ಅಂದರೆ ಬೆಲ್ಲದಿಂದ ಮಾಡಿರೋದೇ ಜಾಸ್ತಿ ಕೊಡ್ತಾರೆ. ಸಾಕಾಗ್ಬಿಡ್ತಿತ್ತು ತಿನ್ಲಿಕ್ಕೆ. ಅಂದರೆ ಬೆಲ್ಲದ ಏನಾದರೂ ನೋಡಿಬಿಟ್ರೆ ಒಂಥರ ಇದು ಆಗ್ತಿತ್ತು. ಮೆಂತ್ಯ ಕಡಬೆಲ್ಲ ಕೊಡ್ತಿದ್ರು ನೋಡಿ, ಅದು ಖುಷಿ ಆಗ್ತಿತ್ತು. ಜೋಳದ್ದು, ಮೆಂತ್ಯದು ಮತ್ತು ಗೋಧಿ ಹಿಟ್ಟಿನ ಕಡಬೆಲ್ಲ ಕೊಡ್ತಿದ್ರಲ್ಲ, ಅಂಥದ್ದೆಲ್ಲ ತಿನ್ನಲಿಕ್ಕೆ ಸ್ವಲ್ಪ ಅದರೊಟ್ಟಿಗೆ ಬೆಳ್ಳುಳ್ಳಿ ಖಾರ ಕೊಡ್ತಿದ್ರು ನಮಗೆ, ಅದು ಖುಷಿ ಆಗ್ತಿತ್ತು ತಿನ್ನಲಿಕ್ಕೆ. ಯಪ್ಪ, ಈ ಥರ ಸ್ವೀಟ್ ಕೊಟ್ಟರೆ ಅಂತ ತಿನ್ನೋದಕ್ಕಾಗಲ್ಲ ಫ್ರೆಂಡ್ಸ. ಅಂದರೆ ಸ್ವೀಟ್ ಯಾಕೆ ಕೊಡ್ತಾರೆ ಅಂದರೆ ಹಾಲಾಗಲಿ ಜಾಸ್ತಿ ಮಕ್ಕಳಿಗೆ, ಮತ್ತು ಮೇಲ್ಗಡೆದೆಲ್ಲ ಬಾಟಲೆಲ್ಲ ಹಚ್ಚೋದು ಬೇಡ ಅಂಥೇಳಿ ಎದೆಗೆ ಹಾಲು ಬರಲಿ ಅನ್ನೋ ಕಾರಣಕ್ಕೋಸ್ಕರ ಸ್ವೀಟ್ ಜಾಸ್ತಿ ಕೊಡ್ತಿದ್ರು. ಈಗೂ ಹಳ್ಳಿಯಲ್ಲಿ ಆ ಪದ್ಧತಿ ಇದೆ ಫ್ರೆಂಡ್ಸ್, ಕೊಡ್ತಾರೆ. ಈಗ ನನ್ನ ತಂಗಿಯರಿಗೆ ಇಬ್ಬರಿಗೆ ಡೆಲಿವರಿ ಆಗಿದೆಯಲ್ಲ, ನಮ್ಮಮ್ಮ ಹಾಗೆ ಕೊಡ್ತಾರೆ. ದಿನಾ ಬೆಳಗ್ಗೆ ಎದ್ದ ತಕ್ಷಣ ರಾತ್ರಿ ಮಲಗುವಾಗ ಸ್ವಲ್ಪ ಮೆಂತೆ ಕಾಳನ್ನು ನೆನೆ ಇಟ್ಟಿರ್ತಾರೆ, ಬೆಳಗ್ಗೆ ತಿನ್ನಲಿಕ್ಕೂ ಕೊಡ್ತಾರೆ. ಮೆಂತೆ ಕಾಳಿಗೂ ಹಾಲು ಜಾಸ್ತಿ ಆಗುತ್ತೆ, ಒಳ್ಳೆಯದು. ಮತ್ತು ಶುಗರಿಗೂ ಒಳ್ಳೆಯದು ಅದು ಮೆಂತೆ ಕಾಳು. ಮೆಂತೆ ಕಾಳು ನಮಗೆ ತಿನ್ನೋದಕ್ಕೆ ಆಗಲ್ಲ ಅನ್ನೋರು ಮೆಂತೆ ಇದನ್ನ ಮಾಡಿ ಕೊಡ್ತಾರೆ. ಮೆಂತೆ ಕಡುಬು ಅಂತ ಬರುತ್ತೆ ನೋಡಿ, ಮೆಂತೆ ಹುಡಿಯಿಂದ ಕಡುಬು ಅಂತ ಮಾಡ್ತಾಳೆ ನಮ್ಮಮ್ಮ, ತುಂಬ ಚೆನ್ನಾಗಿ ಮಾಡ್ತಾರೆ. ನಾನು ಊರಿಗೆ ಹೋದಾಗ ಅಮ್ಮನ ಕಡೆಯಿಂದ ರೆಸಿಪಿ ಮಾಡಿಸ್ಕೋಬೇಕಂದ್ರೆ ಫ್ರೆಂಡ್ಸ, ಅಮ್ಮ ಮಾಡಲಿಕ್ಕೆ ಇಂಟ್ರೆಸ್ಟ್ ತೋರಿಸೋದಿಲ್ಲ, ಅವರಿಗೆ ಅಷ್ಟು ಇದು ಇಲ್ಲ, ವಯಸ್ಸು ಜಾಸ್ತಿ ಆಗಿರೋದ್ರಿಂದ. ಅಮ್ಮ ಬಂದು ಇಲ್ಲಿ ಉಡುಪಿಗೆ ಏನಾದರೂ ನನ್ನ ಹತ್ರ ಬಂದರೆ ನಾನು ಅವ್ರ ಹತ್ರ ಖಂಡಿತ ನಿಮಗೆ ಮಾಡಿ ತೋರಿಸ್ತೀನಿ. ಅವ್ರ ಹತ್ರ ತುಂಬ ಆರೋಗ್ಯಕರ ಟಿಪ್ಸ್ಗಳು ತುಂಬ ಇದೆ ಫ್ರೆಂಡ್ಸ್, ಅವರಿಂದ ನಾವು ತುಂಬಾ ಕಲಿಬೇಕು. ಆದರೆ ಏನು ಮಾಡೋದು, ಟೈಮ್ ಇಲ್ಲ. ಹೋದಾಗ ಒಂದು ದಿನ ಎರಡು ದಿನ ಹೋದರೆ ಆ ಊರು ಈ ಊರು ತಿರುಗಾಡಿ ಮನೆಗೆ ಬಂದುಬಿಡ್ತೇವೆ ಉಡುಪಿಗೆ. ಅಮ್ಮನೇ ಇಲ್ಲಿಗೆ ಬರ್ಲಿಕ್ಕೆ ಹೇಳಿದ್ದೇವೆ ಸ್ವಲ್ಪ ದಿನದ ಮಟ್ಟಿಗೆ, ಯಾಕಂದ್ರೆ ಅಮ್ಮನಿಗೆ ಸ್ವಲ್ಪ ಹುಷಾರಿಲ್ಲ. ಈಗ ಬರೀ 2-3 ವರ್ಷದಿಂದ ಬರೀ ಸಾಧಾರಣ ಎಷ್ಟು ಸ್ವಲ್ಪ ಮಿಡ್ಲಲ್ಲಿ ಗ್ಯಾಪ್ ತೊಗೊಂಡಿದ್ರು ಅಮ್ಮ. ಅಂದರೆ ನಾನು ಇಬ್ಬರು, ನನಗೆ ಮತ್ತು ನನ್ನ ಇನ್ನೊಬ್ಳು ತಂಗಿಗೆ ನಮ್ಮದು ಬೇಗ ಆಯಿತು ಡೆಲಿವರಿ ಎಲ್ಲ. ನಾವು ಮಿಡ್ಲಲ್ಲಿ ಇಬ್ಬರು ತಂಗಿಯರು ಗ್ಯಾಪ್ ತುಂಬ ಆಯಿತು ಅವ್ರಿಗೆ. ಈಗ ಅವರು ಡೆಲಿವರಿಗೆ ಬರೋದಾದ್ರೆ ಇಬ್ಬರು ಒಮ್ಮೆ ಬಂದುಬಿಡ್ತಾರೆ, ಆ ಥರ ಅಮ್ಮನಿಗೆ ಕಷ್ಟ ಆಯಿತು ಸ್ವಲ್ಪ. ಇಬ್ಬಿಬ್ರದ್ದು ಒಂದೇ ಮನೆಯಲ್ಲಿ ಬಾಣಿತನಂದರೆ ಅಮ್ಮ ಒಬ್ಬರೇ ಇರೋದಲ್ಲ, ಮನೇಲಿ ಕಷ್ಟ ಆಗ್ತಿತ್ತು. ಮತ್ತು ಅವರಿಗೆ ಸ್ವಲ್ಪ ಪದೇ ಪದೇ ಹುಷಾರು ಕೂಡ ಉಳಿದಿಲ್ಲ ಫ್ರೆಂಡ್ಸ್. ಹಾಗಾಗಿ ಈಗ ಸ್ವಲ್ಪ ದಿನದ ಮಟ್ಟಿಗೆ ಹೇಳಿವಿ, ಒಂದು ಸ್ವಲ್ಪ ದಿನ ಬನ್ನಿ ಅಂತ ಹೇಳಿವಿ. ಏನು ಮಾಡ್ತಾರೆ ಗೊತ್ತಿಲ್ಲ. ಅವರು ನನ್ನ ಹತ್ರ ಬಂದು ಹೋಗಿದ್ದಂದರೆ 2017.
17ರಲ್ಲಿ ಬಂದಿದ್ದರು ನನ್ನ ಹತ್ರ. 17ರಲ್ಲಿ ಬಂದು ಹೋದವರು, 17ರಲ್ಲಿ ಬಂದು ಒಂದು 2 ತಿಂಗಳೇನೋ ಇದ್ದರು ಅಷ್ಟೇ, ಮತ್ತೆ ಹೋದರು. ಹೋದವರು ಮೊನ್ನೆ 2020ರಲ್ಲಿ ಬಂದಿದ್ದರು. 20ರಲ್ಲಿ ಬಂದು 3 ದಿನ ಅಷ್ಟೇ ಬಂದಿದ್ದರು. ಶ್ರೇಯಂದು ಫಂಕ್ಷನ್ ಇತ್ತು, ಹಾಗಾಗಿ ಆವಾಗ ಬಂದಿದ್ರಷ್ಟೇ, ವಾಪಸ್ ಬಂದಿಲ್ಲ ಫ್ರೆಂಡ್ಸ್. ಅದರ ನಂತರ 2020ರಲ್ಲಿ, 2020ರಲ್ಲಿ ಬಂದಿದ್ದರು. ಫಸ್ಟ್ ಕೊರೋನಾ ಬಂತು ನೋಡಿ, ಆ ಟೈಮಲ್ಲಿ ಡಿಸೆಂಬರಲ್ಲಿ 10ನೇ ತಾರೀಕು ಅಮ್ಮ ಬಂದು ಹೋದವರು, ವಾಪಸ್ ಬಂದಿದ್ದಿಲ್ಲ. ಮತ್ತು 2022ರಲ್ಲಿ ಅನ್ಕೋತೀನಿ, 2022ರಲ್ಲಿ 23ರಲ್ಲಿ ನೆನಪಿಲ್ಲ ನನಗೆ. ಒಂದೇ ದಿನ ಬಂದಿದ್ದರು, ಬೆಳಗ್ಗೆ ಬಂದರು ರಾತ್ರಿಗೆ ಹೋದರು. ಯಾಕಂದರೆ ನನ್ನ ಚಿಕ್ಕಪ್ಪನ ಮಗಂದು ಪೊಲೀಸ್ ಟ್ರೈನಿಂಗ್ ಇತ್ತು ಇಲ್ಲಿ. ಅವನು 8 ತಿಂಗಳ ಟ್ರೈನಿಂಗ್ ಮಾಡಿದ್ದ. ಮಿಷನ್ ಕಾಂಪೌಂಡ್ ಹತ್ರ ಪೊಲೀಸ್ ಸ್ಟೇಷನ್ ಉಂಟಲ್ಲ, ಅಲ್ಲಿ ಟ್ರೈನಿಂಗ್ ಇತ್ತು ಅವನದು, ಕಾನ್ಸ್ಟೇಬಲ್ದು ಏನೋ CPR ಏನೋ ಹೇಳ್ತಾರೆ ನೋಡಿ ಅದರದ್ದು. ಆವಾಗ ಅವ್ರದ್ದು ಫಂಕ್ಷನ್, ಲಾಸ್ಟ್ ಫಂಕ್ಷನ್ ಇರುತ್ತೆ ನೋಡಿ, ಪರೇಡ್ ಅಂತೇಳಿ, ಆ ಫಂಕ್ಷನಿಗೆ ಅಮ್ಮ ಬಂದಿದ್ದರು. ಅವತ್ತೇನು ಮಾಡಿದ್ರು, ಅವ್ರು ಕ್ರೋಜರ್ ಎಲ್ಲ ತೊಗೊಂಬಂದಿದ್ರಲ್ಲ ಎಲ್ಲರೂ ಊರಿನವರು, ಹಾಗಾಗಿ ಅವತ್ತೇ ಬಂದು ರಿಟರ್ನ್ ಹೋದ್ರು, ಅಮ್ಮ ನಿಲ್ಲಿಲ್ಲ. ಹಾಗಾಗಿ ನನ್ನ ಹತ್ರ ಅಮ್ಮ ಬಂದರು ನಿಂತಿಲ್ಲ, ಏನಿಲ್ಲ ಫ್ರೆಂಡ್ಸ. ಮತ್ತು ಸ್ವಲ್ಪ ದಿನದ ಮಟ್ಟಿಗೆ ನನಗೂ ಹುಷಾರಿರ್ಲಿಲ್ಲಲ್ಲ, ಅಮ್ಮನಿಗೂ ಹುಷಾರಿಲ್ಲ, ಸ್ವಲ್ಪ ದಿನದ ಮಟ್ಟಿಗೆ ಅಮ್ಮನ ಕರೆಸ್ಕೋಬೇಕಂತ ಇದ್ದೀವಿ. ಆದರೆ ಅವರು ಬರೋದಿಲ್ಲ. ಹಳ್ಳಿಯಲ್ಲಿ ಇರುವಂಥವ್ರು ಸಿಟಿಗೆ ಬರ್ಲಿಕ್ಕೆ ಮನಸ್ಸು ಮಾಡಲ್ಲ ಫ್ರೆಂಡ್ಸ್. ಅವರಿಗೆ ಹಳ್ಳಿಯಲ್ಲಿ ಆಚೆ ಈಚೆ ತಿರುಗಾಡಿರ್ತಾರೆ, ಮತ್ತು ಅವ್ರಿಗೆ ಪದೇ ಪದೇ ಆಚೆ ಈಚೆ ಸಂಬಂಧಿಕರ ಮನೆಗೆಲ್ಲ ಹೋಗೋದಿರುತ್ತೆ, ಫಂಕ್ಷನ್ ಇರುತ್ತೆ, ಯಾರೊಬ್ರು ತೀರ್ಕೋತಾರೆ, ಹಾಗೆ ಹೀಗೆ ಇರುತ್ತೆ, ಅವರು ಜಾಸ್ತಿ ಬರೋದಿಲ್ಲ. ಇನ್ನು ದೀಪಾವಳಿ ಎಲ್ಲ ಬಂತು, ದೀಪಾವಳಿ ಹಬ್ಬಕ್ಕೆ ಮತ್ತು ನನ್ನ ತಂಗಿಯರೆಲ್ಲ ಬರ್ತಾರಲ್ಲ ಹಬ್ಬಕ್ಕೆ, ನವರಾತ್ರಿ ಮುಗಿದ ತಕ್ಷಣ ಅದೆಲ್ಲ ಮುಗಿಸ್ನೇ ಅಮ್ಮ ಬರ್ತೇನೆ ಒಂದು ವಾರ ಅಂತ ಹೇಳಿದಾರೆ. ನೋಡಬೇಕು, ಬಂದರೆ ಒಳ್ಳೇದು, ಬರ್ದಿದ್ರೆ ಇಲ್ಲ ಫ್ರೆಂಡ್ಸ. ನಾವು ಜಾಸ್ತಿ ಒತ್ತಾಯ ಮಾಡ್ಲಿಕ್ಕೆ ಹೋಗಲ್ಲ ಅವರಿಗೆ, ಯಾಕಂದರೆ ನಾನು ಒಬ್ಬಳೇ ಮಗಳಲ್ಲ, ಇನ್ನೂ 3 ಜನ ಇದ್ದಾರಲ್ಲ, ಎಲ್ಲರ ಹತ್ರ ಅವಾಗ ಅವಾಗ ಹೋಗ್ತಾ ಇರ್ತಾರೆ. ನೋಡಿ ಅಕ್ಕಿ ಉಂಡೆ ರೆಡಿಯಾಗಿದೆ ಫ್ರೆಂಡ್ಸ್, ನಿಮಗೆ ನೀಟಾಗಿ ತೋರಿಸ್ತೇನೆ ನಾನಿಲ್ಲಿ. ಒಂದು ಭಾಳ ಅಂದ್ರೆ ಒಂದು 15 ಅಕ್ಕಿ ಉಂಡೆ ಆಗಿದೆ, ಇಷ್ಟೇ ಮಾಡಿದ್ದೀನಿ ನೋಡಿ. ಅಕ್ಕಿ ಉಂಡೆ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಫ್ರೆಂಡ್ಸ್, ಸಖತ್ತಾಗಿದೆ ನೋಡಿ, ಸ್ಮೂತಾಗಿ ಕಾಣ್ತಿರ್ಬೋದಲ್ಲ ನಿಮಗೆ, ತುಂಬ ಸ್ಮೂತಾಗಿ ತುಂಬ ಸೂಪರಾಗಿ. ಈ ಅಕ್ಕಿ ಉಂಡೆ ತಿಂದರೆ ನಿಮಗೆ ಚಿಕ್ಕ ವಯಸ್ಸನ್ನು ನೆನಪು ಮಾಡುತ್ತೆ. ಯಾಕಂದರೆ ನಾವು ಅಂಗಡಿಯಲ್ಲೆಲ್ಲ 50 ಪೈಸೆ ಕೊಟ್ಟು ಹಾಲು ಕೋವಾ ತರ್ತಿದ್ವಿ ನೋಡಿ, ಅದರಷ್ಟೇ ಟೇಸ್ಟಿಯಾಗಿ ಬಂದಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಈಗ ಸಾಯಂಕಾಲ ದೇವಸ್ಥಾನಕ್ಕೆ ಹೊಂಟೀನಿ ನಾನು, ಬೆಳಗ್ಗೆ ಹೋಗ್ಲಿಕ್ಕೆ ಆಗಲೇ ಇಲ್ಲ, ಸಿಕ್ಕಾಪಟ್ಟೆ ಸೆಕೆ ಇದೆ, ಮೋಡಾಗಿದೆ, ಮಳೆ ಬರೋ ಥರ ಆಗಿದೆ. ಇಷ್ಟೊತ್ತನ ಅಕ್ಕಿ ಉಂಡೆ ಮಾಡಿದ್ನಿ ಸ್ವಲ್ಪ. ಈಗ ಹೊಂಟೀವಿ ದೇವಸ್ಥಾನಕ್ಕೆ. ಧನುಷಲ್ಲಿ ಮುಂದೆ ಓಡಿದ ಫ್ರೆಂಡ್ಸ್, ನಾನು ಹೊಂಟೀನಿ. ಶ್ರೇಯಾ ಕಾಲೇಜಿಂದ ಆ ಕಡೆ ಹೋದಂಗೆ ಕಾಣ್ತಾಳೆ ಅಮ್ಮಾರ ಮನೆಗೆ. ಇನ್ನು ಬರ್ತೀವಿ ಸಾಯಂಕಾಲ, ಈಗ ದೇವಸ್ಥಾನಕ್ಕೆ ಹೊಂಟೀನಿ. ಇವತ್ತು ಯೆಲ್ಲೋ ಕಲರ್ ಅಲ್ವಾ, ಯೆಲ್ಲೋ ಕಲರ್ ಸೀರೆ ಸಹ ಉಟ್ಟಿನಿ ನೋಡಿ, ಇತ್ತು ಮನೆಯಲ್ಲಿ. ಎಷ್ಟು ಯಾವ್ಯಾವ ಕಲರ್ ಇದೆ ಅಷ್ಟು ಉಡ್ತೇನೆ, ಇಲ್ಲದೆ ಇಲ್ಲ. ಈಗ ದೇವಸ್ಥಾನಕ್ಕೆ ಹೋಗಿ ಬರ್ತೇನೆ ಫ್ರೆಂಡ್ಸ್.
ಪತಿತ ಪಾವನೆ ನೀನು ಗತಿಯೆಂದು ನಂಬಿದೆ. ಪತಿತ ಪಾವನೆ, ಪತಿತ ಪಾವನೆ ನೀನು ಗತಿಯೆಂದು ನಂಬಿದೆ. ಪತಿತ ಪಾವನೆ ನೀನು.
ನೋಡಿ, ದೇವಸ್ಥಾನದಿಂದ ಮನೆಗೆ ಹೊಂಟು. ಏನು ತೊಗೊಂಡಿಯಪ್ಪ?
ಐಸ್ ಕ್ರೀಮ್.
ತೋರಿಸು. ನೋಡಿ, ಐಸ್ ಕ್ರೀಮ್ ತೊಗೊಂಡಿದ್ದಾನೆ ಧನುಷ. ನನಗೆ ಇಲ್ಲ, ನಾನು ಬೇಡ ಅಂತಂದೆ. ಶ್ರೇಯನಿಗೆ, ಅಕ್ಕನಿಗೆ, ತಮ್ಮ ಇಬ್ಬರೇ ತೊಗೊಂಡಿದ್ದಾರೆ ನೋಡಿ. ಫ್ರೆಂಡ್ಸ್, ಇಷ್ಟೋ ತನಕ ಹರಿಕಥೆ ಇತ್ತು ದೇವಸ್ಥಾನದಲ್ಲಿ. ಹರಿಕಥಾದ ಒಂದು ವಿಡಿಯೋ ಸಪ್ರೇಟ್ ಬರುತ್ತೆ, ತುಂಬ ಚೆನ್ನಾಗಿತ್ತು. ಇನ್ನೂ ಕೂತ್ಕೋಬೇಕಂತ ಮಾಡಿದೆ, ಇವನಿದ್ದಾನಲ್ಲ, ಕೂತ್ಕೊಳ್ಳಿಕ್ಕೆ ಬಿಡ್ತಾನೆ ಇಲ್ಲ. ಅಮ್ಮ ಹೋಗು ಅಂತಾನೆ. ಫ್ರೆಂಡ್ಸ್, ಲೈವಿಗೆ ಯಾರ್ಯಾರು ಬಂದಿದ್ರಿ, ತುಂಬ thanks ನಿಮಗೆ ಲೈವಿಗೆ ಬಂದಿದ್ದಕ್ಕೆ. ಲೈವಿಗೆ ತುಂಬ ಜನ ಬಂದಿದ್ರಿ ಇಲ್ಲಿ. ನೋಡಿದೆ, ಆದರೆ ಮೆಸೇಜ್ ಬರ್ತಿರಲಿಲ್ಲ ಯಾರೂ. 15-20 ಜನದವ್ರಿಗೆ ಇದ್ರಿ, ತುಂಬ thanks. Harikatha ಕೇಳ್ತಾ ಇದ್ರಲ್ಲ, ಅದು ಖುಷಿ. ಮೆಸೇಜ್ ಹಾಕ್ತಿದ್ರು ಪರವಾಗಿಲ್ಲ, ನೀವು ಕೇಳ್ತಾ ಇದ್ರಲ್ಲ. ಉಡುಪಿ ಅಂಬಲಪಾಡಿ ದೇವಸ್ಥಾನದಲ್ಲಿ ನಾಳೆ ಇದೆ, ನಾಳೆ ಕೂಡ ಸಾಯಂಕಾಲ ಹೋಗ್ತೀವಿ. ಈಗ ಬಂದೀವಿ ನೋಡಿ ಮನೆ ಹತ್ರ.
ಫ್ರೆಂಡ್ಸ್, ಮನೆ ಹತ್ರ ಬಂದೀವಿ ನೋಡಿ. ಈಗ ಟೈಮ್ 7 ಗಂಟೆ ಹತ್ರ ಬಂದಿದ್ದೀವಿ. ನೀರಾಗುತ್ತೆ ಐಸ್ ಕ್ರೀಮ್ ಅಂತೇಳಿ ಓಡಿಸ್ತಾ ಇದ್ದಾನೆ ಇವನು. ನೀರಾಗುತ್ತೆ ಅಂತ ಹಿಡ್ಕೊಂಡು ನಡೆದಿದ್ದ ನೋಡಿ. ಆ ಕೈಯಲ್ಲೊಂದು ಈ ಕೈಯಲ್ಲೊಂದು ಫ್ರೆಂಡ್ಸ. ನೀರಾಗುತ್ತೆ ಅಮ್ಮ, ನೀರಾಗುತ್ತೆ ಅಂತಾನೆ. ಅವಳು ಕೂತು ಫೋನ್ ಮಾಡ್ತಾಯಿದ್ದಾಳೆ, ಬೇಗ ಬನ್ನಿ ನೀರಾಗುತ್ತೆ ಅಂತೇಳಿ. ಮಕ್ಕಳಿಗೆ ಅದೊಂದು ಖುಷಿ ಫ್ರೆಂಡ್ಸ್, ಐಸ್ ಕ್ರೀಮ್ ತಿನ್ನೋರಲ್ಲಿ. ಓಡಿ ಓಡಿ ನನಗೆ ಒಂಥರ ಸುಸ್ತಾಗ್ತದೆ ಅನ್ಸುತ್ತೆ. ಬನ್ನಿ ನೋಡಿ, ಎಷ್ಟೊಂದು ನೀರು ಚೆಲ್ಯಾರ ಮಾರಾಯ ಇಲ್ಲಿ ಕಾಲಾಗ. ಸಿಕ್ಕಾಪಟ್ಟೆ ನೀರಿದೆ ಅವರಿಗೆ, ಚೆಲ್ತಾರೆ ನೋಡಿ. ಲೈಟ್ ಹಾಕಿದ್ದಾರೆ, ಕತ್ಲಾಗಿದೆಯಲ್ಲ ಫ್ರೆಂಡ್ಸ್, ಲೈಟ್ ಹಾಕಿದ್ದಾರೆ. ಬ್ಯಾಕ್ ಕ್ಯಾಮ್ರಾ ಆನ್ ಮಾಡ್ತೇನೆ. ಶ್ರೇಯ ಏನು ಮಾಡ್ತಾನೆ ನೋಡು. ನೋಡಿ ಹೋಗ್ತಾ ಇದ್ದಾನೆ ಕತ್ಲೆಯಲ್ಲಿ, ಕತ್ಲೆಯಾಗಿದೆ. ಏ ಹುಷಾರ್, ಹುಳ ಹುಟ್ಟಿ ಇರಲಿ. ಕಾಲು ಹೇಗೆ ಶಬ್ದ ಮಾಡ್ತಾ ಹೋಗ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್ ಅವನು. ಇದ್ದಾರೆ ಮಗಳು, ಯಜಮಾನ್ರು ಏನೋ ಮಾಡ್ತಾ ಇದ್ದಾರೆ. ಈಗ ಬಂದಿದ್ದಾಳೆ ಫ್ರೆಂಡ್ಸ್ ಅವಳು ಕೂಡ. ಬಂದರು ಬಂದರು ಬಂದರು.
ನನ್ನ ಬಂಗಾರ ಬಂದ, ನನ್ನ ಹೆಂಡತಿ ಬಂತು.
ಎಲ್ಲಿದ್ದಾಳೆ ಶ್ರೇಯ? ಅಲ್ಯಾಕ ಕೊಟ್ಟು ಬಿಡಕ್ಕೆ ಹೇಗದ ಆಕೆ? ಹಾಂ, ಆಮೇಲೆ ತಿಂತೀಯಾ? ಐಸ್ ಕ್ರೀಮ್ ಫ್ರಿಜ್ನಾಗ ಇಟ್ಟ ಶ್ರೇಯ ನಿಂದವನು. ನಿಂದು ನೀ ಇಟ್ಟಿಯಾ? ಸ್ಪೂನ್ ಕೊಡಕ್ಕನಿ. ನೋಡಿ ಇಲ್ಲಿ ಕೂತು ಸ್ಪೂನು ಐಸ್ ಕ್ರೀಮು ಹೇಗೆ ಕೇಳ್ತಾ ಇದ್ದಾಳೆ.
ಕೊಡಪ್ಪ.
ನಿನ್ನೂ ತಿನ್ಬೇಕಲ್ಲ ಧನುಷೆ. ನೋಡೋಣ ಹೇಗೈತಿ. ಯೆಲ್ಲೋ ಕಲರ್ದ 20 ರೂಪಾಯಿ ಅಂತ. ಹಾಂ, 10 ರೂಪಾಯ್ದು ಇರಲಿಲ್ಲ ಅಲ್ಲಿ. ನೋಡಿ ಕೆಮ್ತಾ ಇದ್ದಾಳೆ, ಮತ್ತೆ ಐಸ್ ಕ್ರೀಮ್ ಬೇಕಂತೆ. ಇವ್ರು ಇಲ್ಲಿ ಕೂತು ಮಗಳಿಗೆ ಐಸ್ ಕ್ರೀಮ್ ತೊಗೊಂಬ ಅಂತ ಹೇಳ್ತಾರೆ ಅವ್ರು ಯಜಮಾನ್ರು. ಏಯ್ ಧನುಷ್, ಡ್ರೆಸ್ ಚೇಂಜ್ ಮಾಡಿ, ಏನು ಮಕ್ಕೋತಾ ಇದ್ದಿ ಹೇಳು. ನೋಡಿ ಮಕ್ಕೋತಾ ಇದ್ದಾನೆ ಫ್ರೆಂಡ್ಸ. ಇಲ್ಲಿ ಕೂತಿದ್ದಾರೆ ಯಜಮಾನ್ರು. ಎಷ್ಟು ಚೆನ್ನಾಗಿತ್ತು ಹರಿಕಥ. ರಾಮ ಇದು ಲವಕುಶರ್ದು ಹೇಳತ್ತಿದ್ರು. ಇವ್ ಕುತ್ಕೊಳ್ಳಿಕ್ಕೆ ಬಿಡ್ತಾ ಇಲ್ಲ.
ಒಬ್ಬನೇ ಬಿಡ್ಬೋದಿತ್ತಲ್ಲ.
ಅಯ್ಯ, ಒಬ್ಬನೇ ಎಂಥದ್ದು ಬಿಟ್ಟು ಬರೋದ್ರಿ?
ಒಬ್ಬರು ನಾನು ಬರ್ತೀನಿ, ಅಲ್ಲೇ ಕರ್ಕೊಂಡು ಲೈಟ್ ಹಾಕಿ ಬರ್ತಿದ್ದೆ ನೀನು ಕೇಳಿ.
ಇಲ್ಲ, ಹೋಗುಣಮ್ಮ ಹೋಗುಣಮ್ಮ ಅನ್ನಕತ್ತಿದ. ಮತ್ತೆ ಬೇಡ ಅಂಥೇಳಿ ಬಂದೀವಿ ನೋಡಿ. ಆಯ್ತು ಸರಿ ಫ್ರೆಂಡ್ಸ್, ಸಾಯಂಕಾಲ ಈಗ ಅಡುಗೆ ಮಾಡಿದೆ. ಅಡುಗೆ ಏನೇನು ಮಾಡಿದ್ವಿ ಅಂತ ಅಂದರೆ ಸಾಂಬಾರಿತ್ತು, ಅನ್ನ ಒಂದು ಮಾಡಿದ್ದೀವಿ, ಚಪಾತಿ, ಮೊನ್ನೆದು ಒಂದು ಎರಡು ಮೂರು ರೊಟ್ಟಿ ಇದೆ, ಮತ್ತು ಪಲ್ಯ ಪಲ್ಯ ಏನು ಮಾಡಲಿಲ್ಲ, ಸಾಂಬಾರು ಅದು ಐತೆ ಅಂತೇಳಿ ಬಿಟ್ಟಿವಿ. ಏನೇನಿದೆ ಅಂತೇಳಿ ಊಟ ಮಾಡಿದ್ವಿ. ಊಟಕ್ಕೆ ರೆಡಿಯಾಗಿದೆ, ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ ಊಟ ಮಾಡ್ತಾಯಿದ್ದಾರೆ ಫ್ರೆಂಡ್ಸ್ ಇವರು. ನಾವು ಊಟ ಮಾಡ್ಬೇಕೀಗ. ಏನೇನಿದೆ ರೀ ರಾತ್ರಿ ಊಟಕ್ಕೆ?
ಎಷ್ಟು ತುಂಬ ಐಟಮ್ ಉಂಟಮ್ಮ. ಚಪಾತಿ, ಅನ್ನ, ಸಾರು, ಪಲ್ಯ, ಪೇರಳೆಕಾಯಿ, ಕರ್ಚಿಕಾಯಿ ಹಪ್ಪಳ ಎಲ್ಲ ಉಂಟಮ್ಮ.
ನೋಡಿ.
ಊಟ ನೋಡಿ, ಊಟ ಮಾಡ್ತಾ ಇದ್ದಾರೆ. ಶ್ರೇಯನ್ಗೆ ಹಸು ಇಲ್ಲ ಅಂತ ಹೇಳಿ ಕೂತಿದ್ಲು, ಬೈದೀವಿ, ಮುಖ ಗಂಟು ಹಾಕೊಂಬಂದು ಕೂತಾಳೆ ಅವಳು.
ಬರ್ರಿ.
ಧನುಷಿ ಅನ್ನ ಸಾರು ಚಪಾತಿ ತಿಂತಾ ಇದ್ದಾನೆ. ಯಜಮಾನ್ರು ಹಾಗೆ ತಿಂತಾ ಇದ್ದಾರೆ. ಶ್ರೇಯಾ ಚಪಾತಿ ಮೊಸರು ತಿಂತಾ ಇದ್ದಾಳೆ. ಫ್ರೆಂಡ್ಸ, ನಾನು ಊಟ ಮಾಡ್ತೀನಿ, ನೀವು ಊಟ ಮಾಡಿ, ಮತ್ತೆ ಸಿಗ್ತೀನಿ. ಫ್ರೆಂಡ್ಸ ನೋಡಿ, ಈಗ ಊಟ ಆಯಿತು. ಊಟ ಮಾಡಿ ಇಲ್ಲಿ ಕೂತಿದ್ನಿ. ಬಂದು ಧನುಷ್ಯ ನೋಡಿ ಕಲ್ಲೆ ಅವ ಮಕ್ಕೊಂದಿಲ್ಲ ಫ್ರೆಂಡ್ಸ್. ಈಗ ಲೈಟ್ ಹಾಕಿ, ಅದು ಲೈಟು ಸ್ವಲ್ಪ ಸಿಕ್ಕಾಪಟ್ಟೆ ನೋಡಿ ಎಷ್ಟು ಡಾರ್ಕ್ ಇದೆ ಲೈಟ್, ನನಗೂ ಕಣ್ಣು ಇದಾಗ್ತಾಯಿದೆ. ಆ ಲೈಟ್ ಹಾಕ್ಯಾನೋ, ಅಲ್ಲೊಂದು ಮೇಲೊಂದು ಹಾಕ್ಯಾನೋ, ಎರಡೆರಡು ಲೈಟ್ ಹಾಕ್ಯಾನ. ಎರಡೆರಡು ಲೈಟ್ ಹಾಕಿದ್ರೆ ಕೂತ್ಕೊಳ್ಳೋದು ಹೇಗೆ ಹೇಳಿ ನಾವು? ಅದಕ್ಕಾಗಿ ಹಂಗೆ ಮಕ್ಕೊಂದಾನ ಫ್ರೆಂಡ್ಸ. ಶ್ರೇಯಾ ಮಕ್ಕೊಂದಾಳೆ ಈಗ ಆಲ್ರೆಡಿ. ಯಜಮಾನ್ರು ನ್ಯೂಸ್ ನೋಡತ್ತಾರ ಫೋನ್ಯಾಗ. ನಾನು ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನಮ್ಮ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ವಿಡಿಯೋ ನೋಡಿ ಲೈಕ್ ಕೊಡಿ ಪ್ಲೀಸ್. ಯಾರೂ ಲೈಕೇ ಕೊಡೋದಿಲ್ಲಪ್ಪ, ಲೈಕೇ ಕೊಡ್ತಾಯಿಲ್ಲ ಯಾಕೆ ಅಂತೇಳಿ ಗೊತ್ತಿಲ್ಲ ನನಗೂ. ಅದು ಸಹ ಬೇಜಾರು, ವ್ಯೂಸ್ ಕೂಡ ಬರ್ತಾಯಿಲ್ಲ. ಎಂತ ಹೇಳಿ ಹೇಳಿ ನನಗೆ ಒಂಥರ ಬೋರ್ ಆಗ್ತಾಯಿದೆ. ಈಗಂತೂ 3-4 ದಿನ ಆಯ್ತು, ಎರಡೆರಡು ವಿಡಿಯೋ ಬಿಟ್ಟರು ಏನೂ ಪ್ರಯೋಜನ ಇಲ್ಲ ಫ್ರೆಂಡ್ಸ. ಇವತ್ತು ನಾನು ಹರಿಕಥಾ ವಿಡಿಯೋ ಬರುತ್ತೆ ಸಾಯಂಕಾಲ. ಸಾಯಂಕಾಲ ಹರಿಕಥಾ ವಿಡಿಯೋ ಬಿಡ್ತೇನೆ, ನೋಡಿ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಪ್ಲೀಸ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೇನೆ. ಶುಭರಾತ್ರಿ, ಗುಡ್.